ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ Universal Digital News. ನಾನು ಒಂದು ಸಣ್ಣ ಉತ್ತಮವಾದಂತಹ ಮಾಹಿತಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ಅತಿ ಎತ್ತರದ ರೈಲ್ವೆ ಸೇತುವೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಈ ರೈಲ್ವೆ ಸೇತುವೆಯು ಚೆನಬ್ ಬ್ರಿಡ್ಜ್ ಎಂದು ಫೇಮಸ್ ಆಗಿದೆ ಹಾಗೂ ಇದು 359 ಅಡಿ ಎತ್ತರದಲ್ಲಿದೆ. ಇದು ವಿಶ್ವದ ಅತ್ಯಂತ ಎತ್ತರವಾದಂತಹ ಬ್ರಿಡ್ಜ್ ಹಾಗೂ ಇದು 14,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಬ್ರಿಡ್ಜ್ ಅನ್ನ ಮಾಡಿದ್ದಾರೆ. ಹಾಗೂ ಉತ್ತಮ ಆಯಾಮದಲ್ಲಿ ವ್ಯವಸ್ಥಿತವಾಗಿ ಇದು 2ರಿಂದ 3 ಗಂಟೆಗಳ ಪ್ರಯಾಣವನ್ನ ಸಲೀಸಾಗಿ ಮಾಡಿಕೊಡುತ್ತೆ ಅಂತ ಈ ಒಂದು ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಬ್ರಿಡ್ಜ್ 2002ರಲ್ಲಿ ಅನುಮೋದನೆ ಪಡೆದು 2017ರಲ್ಲಿ ಶಂಕುಸ್ಥಾಪನೆಯಾಗಿ ಹಾಗೂ ಅಲ್ಲಿಂದ ಇಲ್ಲಿಯವರೆಗೆ ಕೇವಲ 9 ವರ್ಷಗಳಲ್ಲಿ ಈ ಒಂದು ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗೂ ಇದು ಶ್ರೀನಗರಕ್ಕೆ ಇಲ್ಲಿಂದ 2ರಿಂದ 3 ಗಂಟೆಯ ಪ್ರಯಾಣ ಅಷ್ಟೇ. ಹಾಗೂ 1315 ಉಕ್ಕಿನ ಕಮಾನುಗಳನ್ನ ಅಳವಡಿಸಿ ಈ ಒಂದು ಬ್ರಿಡ್ಜ್ ಅನ್ನ ಮಾಡಿದ್ದಾರೆ. ಇಂತಹ ಬ್ರಿಡ್ಜ್ಗಳು ಹಾಗೂ ಇಂತಹ ಯೋಜನೆಗಳಿಗೆ ಶಂಕುಸ್ಥಾಪನೆ ಹಾಗೂ ಅನುಮೋದನೆ ನೀಡುತ್ತಿರುವಂತಹ ಕೇಂದ್ರ ಸರ್ಕಾರಕ್ಕೆ ಎಲ್ಲರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಹಾಗೂ ಈ ಒಂದು ನೋಟ, ಈ ಒಂದು ರೈಲ್ವೆ ಬ್ರಿಡ್ಜು ಆ ಪರಿಸರವನ್ನ ವೀಕ್ಷಣೆ ಮಾಡುವವರಿಗೂ ಅನುಕೂಲವಾಗಿದೆ ಹಾಗೂ ಸುಂದರ ಒಂದು ತಾಣವಾಗಿ ಬೆಳೆಯಲು ಸಹಕಾರಿಯಾಗಿದೆ ಎಂದು ಹೇಳಬಹುದು. ಇನ್ನು ಹೆಚ್ಚಿನ ವಿಡಿಯೋಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್ನ ನೋಡ್ತಾ ಇರಿ, ಫಾಲೋ ಮಾಡಿ, share ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.